ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಭಾರತ ಸ್ಕೌಟ್ ಗೈಡ್ಸ್ ಕರ್ನಾಟಕ ರಾಜ್ಯ ಸಂಸ್ಥೆ ಬೆಂಗಳೂರು ಇವರ ಆದೇಶ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೈಲಹೊಂಗಲ್ರವರ ಆದೇಶದಂತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಳೆಹೊಸೂರು ಪ್ರಾಥಮಿಕ ಶಾಲೆಯ ಸ್ಕೌಟ್ ಮಕ್ಕಳಿಗೆ 7 ದಿನಗಳ ಸ್ಕೌಟ್ ತರಬೇತಿ ಶಿಬಿರವನ್ನು ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಾ ಕಾರ್ಯದರ್ಶಿ ಹಾಗೂ ಬಿಆರ್ಪಿ ಅಜ್ಜಪ್ಪ ಅಂಗಡಿ ಉದ್ಘಾಟಕರಾಗಿ ಆಗಮಿಸಿದ್ದರು ಹಾಗೂ ಅತಿಥಿಗಳಾಗಿ ಬುಡರಕಟ್ಟೆ ಸಿಆರ್ಪಿ ರವಿ ತುರುಮರಿಯವರು ಭಾಗವಹಿಸಿದ್ದರು. ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಲೆ ಮತ್ತು ಉಪಾಧ್ಯಾಯರಾದ ಪ್ರಕಾಶ್ ಬೋಳೆತ್ತಿನ್ರವರು ವಹಿಸಿದ್ದರು. ಶಿಬಿರದ ಮಾರ್ಗದರ್ಶಕರಾಗಿ ಶ್ರೀ ಶಿವಬಸು ಮೆಳವಂಕಿ ಮಕ್ಕಳಿಗೆ ಮೊದಲನೇ ದಿನದ ತರಬೇತಿಯನ್ನ ನೀಡಿದರು. ಮಕ್ಕಳು 7 ದಿನಗಳಲ್ಲಿ ಸ್ಕೌಟ್ ಪ್ರಾರ್ಥನೆ, ಧ್ವಜ, ಧ್ವಜಗೀತೆ, ಸಂಕೇತ, ಹಸ್ತಲಾಘವ, ರಾಷ್ಟ್ರ ಪ್ರೇಮ, ಪ್ರತಿದಿನ ಒಂದು ಒಳ್ಳೆಯ ಕೆಲಸ ಮಾಡುವುದು, ಪ್ರಥಮ ಚಿಕಿತ್ಸೆ, ಅಂದಾಜು ಗಣನೆ ಹಾಗೂ ಸಾಹಸ ಕ್ರೀಡೆಗಳನ್ನು ಕಲಿಯುವರು. ಮಕ್ಕಳು ಮಾಡುತ್ತಿರುವ ಚಟುವಟಿಕೆಯ ಆಧಾರದ ಮೇಲೆ ಮಕ್ಕಳಿಗೆ ಶಾಲಾ ಹಂತದಲ್ಲಿ ಪರೀಕ್ಷೆ ತೆಗೆದುಕೊಂಡು ಅವರ ಕೌಶಲ್ಯವನ್ನ ಪರೀಕ್ಷಿಸಲಾಗುತ್ತದೆ. ಅತಿಥಿಗಳಾಗಿ ಆಗಮಿಸಿದ ಬುಡ್ರಕಟ್ಟಿ ಸಿಆರ್ಪಿ ರವಿ ತುರ್ಮರಿ ಮಾತನಾಡಿ, ಶಿಸ್ತನ್ನು ಬೆಳೆಸುವ ಮತ್ತು ಜೀವನ ಕೌಶಲ್ಯ ಕಲಿಸುವ ಅಂತಾರಾಷ್ಟ್ರೀಯ ಸಂಸ್ಥೆ ಇದಾಗಿದೆ ಎಂದು ಹೇಳಿದರು. ತಾವು ಶಿಸ್ತಿನಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಅಭ್ಯಾಸಗಳನ್ನು ಮಾಡಿಕೊಂಡು ರಾಜ್ಯ ಪುರಸ್ಕಾರಕ್ಕೆ ಅರ್ಜಿ ಹಾಕಬೇಕೆಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಕಾಶ್ ಬೋಳತ್ತಿನ್, ತಾಲೂಕಾ ಹಂತದ ಯಾವುದಾದರೂ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ತಾವು ನಡೆಸಿದರೆ ನಾನು ಸಂಪೂರ್ಣ ಸಹಕಾರ ನೀಡುವುದಾಗಿ ತಿಳಿಸಿದರು. ಈ ಶಾಲೆಯ ಎಸ್ಡಿಎಂಸಿ ಮತ್ತು ಪಿಡಿಒ ಶ್ರೀಮತಿ ಆಶಾರವರು ತಮ್ಮ ಶಾಲೆಗೆ ಸಂಪೂರ್ಣ ಸಹಕಾರ ನೀಡುವರು. ಈ ಶಿಬಿರ ಯಶಸ್ವಿ ಮಾಡುತ್ತೇವೆ ಎಂದರು.